ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ Sandalwood ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಎರಡನೇ ದಿವಸ ಹಾಕಿದ ವೇಕಪ್ ಸಾಂಗ್ ಅಂದರೆ ಕೋಟಿಗೊಬ್ಬ ಚಿತ್ರದ ಪಟಾಕಿ ಪೊರೆಯೋ ಹಾಡು. ಕಳೆದ ಸೀಸನ್ ಹತ್ತರಲ್ಲಿ ಈ ಹಾಡನ್ನು ಕೊನೆಯ ಫಿನಾಲೆ ವಾರದಲ್ಲಿ ಸಂಗೀತ ಶೃಂಗೇರಿ ಅವರಿಗೆ ಹಾಕಲಾಗಿತ್ತು. ಈಗ ಅದೇ ಮಾನದಂಡ ಇಟ್ಕೊಂಡು ಮೊದಲನೇ ದಿವಸದ ಆಟಗಳನ್ನು ಗಮನಿಸಿದರೆ ಈ ಹಾಡನ್ನು ಚೈತ್ರ ಕುಂದಾಪುರ ಅವ್ರಿಗೋಸ್ಕರ ಹಾಕಿರೋ ಸಾಧ್ಯತೆಗಳು ಇವೆ. ಇದಕ್ಕೆ ಕಾರಣ ಮೊದಲ ದಿವಸನೇ ಚೈತ್ರ ಅವರು ಮನೇನ ಅಲ್ಲೋಲ ಕಲ್ಲೋಲ ಮಾಡಿದ ರೀತಿ, ನಾಮಿನೇಷನ್ ಸಮಯ ಅವರು ಕೊಟ್ಟಂಥ ತಿರುಗುಬಾಣದಂಥ ಪ್ರತ್ಯುತ್ತರಗಳು, ಅವರ ಎದೆಗಾರಿಕೆ, ಮಾತಿನ ಶೈಲಿ ಎಲ್ಲವನ್ನೂ ನೋಡಿದ್ರೆ ಈ ಹಾಡಿನಲ್ಲಿ ಬರೋ ಡಬ್ಬಲ್ ಬ್ಯಾರಲ್ ಕೋವಿ ಇವರೇ ಆಗಿರೋದಕ್ಕೆ ಸಾಧ್ಯ. ಚೈತ್ರ ಕುಂದಾಪುರ ಅವರು ಹೆಚ್ಚಿನ ಸಾಧ್ಯತೆ ಆದರೆ ಒಂದು ಸಣ್ಣ ಮಟ್ಟಿನ ಸಾಧ್ಯತೆ ಭವ್ಯ ಗೌಡ ಅವರ ಬಗ್ಗೆ ಕೂಡ ಇರಬಹುದು. ಮೊದಲ ದಿವಸ ಭವ್ಯ ಗೌಡ ಅವರು ಎಲ್ಲ ಕಡೆ ಲವಲವಿಕೆಯಿಂದ ಇದ್ದರು. ಬಿಸಿ ನೀರಿನ ವಿಚಾರ ಹಾಗೂ ಲಾಯರ್ ಜಗದೀಶ್ ಅವರು ಚೈತ್ರ ಕುಂದಾಪುರ ಅವರು ಮಾಡಬೇಕಾಗಿದ್ದ ಮನೆ ಕೆಲಸವನ್ನು ಮಾಡಿದ್ದ ವಿಚಾರದಲ್ಲಿ ಕೂಡ ಅವರು ಒಳ್ಳೆ ನಿಲುವುಗಳನ್ನ ತಗೊಂಡಿದ್ರು. ಧನ್ರಾಜ್ ಅವರ ಜೊತೆ ಸೇರಿ ಚೂರು ಕಾಮಿಡಿ ಕೂಡ ಮಾಡಿದ್ರು. ಇಷ್ಟೆಲ್ಲ ಇದ್ದು ಕೂಡ ಎರಡನೇ ದಿನದ ವೇಕಪ್ ಸಾಂಗ್ ಚೈತ್ರ ಕುಂದಾಪುರ ಅವರ ಬಗ್ಗೆ ಇರೋ ಸಾಧ್ಯತೆಗಳೇ ಹೆಚ್ಚು ಅಂತ ನಮ್ಮ ಅನಿಸಿಕೆ. ಇನ್ನು ನಾಳೆ ಯಾರ ಬಗ್ಗೆ ವೇಕಪ್ ಸಾಂಗ್ ಇರಬಹುದು ಅಂತ ನೋಡೋಣ. ನಮ್ಮ ಅನಿಸಿಕೆ ಪ್ರಕಾರ ಲಾಯರ್ ಜಗದೀಶ್ ಇಲ್ಲ ಉಗ್ರ ಮಂಜು ಅವ್ರ ಬಗ್ಗೆ ವೇಕಪ್ ಸಾಂಗ್ ಬರೋ ಸಾಧ್ಯತೆಗಳು ಇದೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಸ್ನೇಹಿತರೆ.